ನಮಸ್ಕಾರ ವೀಕ್ಷಕರೇ, ಪ್ರಿಯ ವೀಕ್ಷಕರೇ, SPORTS HISTORY ಕನ್ನಡದ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವಿರಾಟ್ ಕೊಹ್ಲಿ ಸ್ನೇಹಿತರೆ, ಭಾರತ ಕಂಡಂತಹ ಅತ್ಯಂತ ಅತ್ಯಂತ ಅದ್ಭುತ ಕ್ರಿಕೆಟ್ ಆಟಗಾರ, ಅದೇ ರೀತಿ ಭಾರತದ ರನ್ ಮೆಷಿನ್, RCBಯ ದೇವರು, ಅದೇ ರೀತಿ RCB ಅಭಿಮಾನಿಗಳ ಕಿಂಗ್, ಅದೇ ರೀತಿ ಇಡೀ ಕ್ರಿಕೆಟ್ನ ಜಗತ್ತಿನಲ್ಲಿ ದಾಖಲೆಗಳನ್ನು ನಿರ್ಮಿಸ್ತಾ ಇರುವಂತಹ ಒಬ್ಬ ಕ್ರಿಕೆಟ್ ಆಟಗಾರ. ಸ್ನೇಹಿತರೆ, ವಿರಾಟ್ ಕೊಹ್ಲಿ ಅವರು ಈ ಒಬ್ಬ ಆಟಗಾರ ಯಾವ ರೀತಿ ಯುವ ಪ್ರತಿಭೆಗಳಿಗೆ ಪ್ರೇರೇಪಿಸುತ್ತಿದ್ದಾರೆ, ಯುವ ಪ್ರತಿಭೆಗಳಿಗೆ ಇವರೇ ಒಂದು ಐಕಾನ್ ಆಗಿ ಮೂಡಿ ಬರ್ತಾ ಇದ್ದಾರೆ ಅಂತ ನಿಮಗೆಲ್ರಿಗೂ ಕೂಡ ಗೊತ್ತಿರ್ಬೋದು. ವಿರಾಟ್ ಕೊಹ್ಲಿ ಅವರದ್ದು ಒಂದು ಕಡೆ ಆದರೆ, ಮತ್ತೊಂದು ಕಡೆಯಲ್ಲಿ ಕರ್ನಾಟಕದ ಅತ್ಯಂತ ಅದ್ಭುತ ನಟರಾದಂತಹ challenging star Darshan. Challenging star Darshan ರವರು ಕರ್ನಾಟಕದಲ್ಲಿ ಎಂತಹ ನಟ ಅಂತ ನಿಮಗೆಲ್ರಿಗೂ ಕೂಡ ಗೊತ್ತಿರ್ಬೋದು. ಸ್ನೇಹಿತರೆ, ಕರ್ನಾಟಕದಲ್ಲಿ challenging star darshan ರವರಿಗಿರುವಂತಹ ಅಭಿಮಾನಿಗಳ ಬಳಗ ಬೇರೆ ಯಾವ ನಟರಿಗೂ ಇರೋದಕ್ಕೆ ಸಾಧ್ಯವಿಲ್ಲ. ಈ ರೀತಿ ಇರುವುದಕ್ಕೆ ಕಾರಣ ಇವರ ನೇರ ಮಾತುಕತೆ, ಇವರು ಯುವ ಪ್ರತಿಭೆಗಳನ್ನು ಪ್ರೇರೇಪಿಸುತ್ತಿರುವಂತಹ ರೀತಿ, ಯುವ ಪ್ರತಿಭೆಗಳಿಗೆ ಇವರು ಹಸ್ತಕ್ಷೇಪವನ್ನು ಮಾಡ್ತಾ ಇರುವಂತಹ ರೀತಿ, ಸಹಾಯ ಮಾಡುವ ರೀತಿ, ಅವರನ್ನು ಬೆಳೆಸುತ್ತಿರುವಂತಹ ರೀತಿ, ಇವೆಲ್ಲದಕ್ಕೂ ಕೂಡ ಅದರದೇ ಆದಂತಹ ಅಭಿಮಾನಿಗಳನ್ನ ಈ ಒಂದು challenging star darshan ರವರು ಪಾತ್ರರಾಗಿದ್ದಾರೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಯುವ ನಟರಿಗೆ ಯಾವ ರೀತಿಯೆಲ್ಲ ಸಹಾಯ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆಲ್ರಿಗೂ ಕೂಡ ಈ ಇವತ್ತಿನ ಸೋಷಿಯಲ್ ಮೀಡಿಯಾದಲ್ಲಿ ನೀವೆಲ್ಲರೂ ಕೂಡ ನೋಡಿರ್ಬೋದು. ಯುವ ನಟರ ಫಿಲಂ ರಿಲೀಸ್ ಆದ್ರೂ ಕೂಡ, ಅವರ ಟ್ರೈಲರ್ ರಿಲೀಸ್ ಆದ್ರೂ ಕೂಡ, ಇವರ ಸಾಂಗ್ ರಿಲೀಸ್ ಆದ್ರೂ ಕೂಡ, ಎಲ್ಲ ಇವೆಂಟ್ಗಳಿಗೂ ದರ್ಶನ್ ಸರ್ ಅವರು ಭೇಟಿಯನ್ನು ನೀಡಿ ಅವರಿಗೆ ಆ ಒಂದು song release, trailer release, film ರಿಲೀಸ್ಗಳನ್ನ ಕೂಡ ಮಾಡಿಕೊಂಡು ಯುವ ಪ್ರತಿಭೆಗಳನ್ನ ಬೆಳೆಸ್ತಾ ಇದ್ದಾರೆ. ದರ್ಶನ್ ರವರು ಈ ರೀತಿ ಫಿಲಂ ಇಂಡಸ್ಟ್ರಿಯಲ್ಲಿ ಈ ರೀತಿ ಯುವ ಪ್ರತಿಭೆಗಳನ್ನ ಬೆಳೆಸ್ತಾ ಇದ್ರೆ, ಮತ್ತೊಂದು ಕಡೆ ವಿರಾಟ್ ಕೊಹ್ಲಿ ಅವರು ಕ್ರಿಕೆಟ್ನಲ್ಲಿ ಬರುತ್ತಿರುವಂತಹ ಯುವ ಪ್ರತಿಭೆಗಳನ್ನ ಪ್ರೇರೇಪಿಸುತ್ತಾ, ಅವರಿಗೆ ಸ್ಫೂರ್ತಿಯನ್ನ ನೀಡುತ್ತಾ, ಆ ಒಂದು ಯಂಗ್ ಟ್ಯಾಲೆಂಟೆಡ್ಗಳ ಜೊತೆ ಮಾತುಕತೆಯನ್ನ ನಡೆಸುತ್ತಾ ಕ್ರಿಕೆಟ್ನಲ್ಲಿ ಇವರದೇ ಆದಂತಹ ಸ್ಫೂರ್ತಿಯ ಪತಾಕೆಯನ್ನ ಹಾರಿಸ್ತಾ ಇದ್ದಾರೆ ಅಂತಾನೆ ಗೊತ್ತೇ ಹೇಳ್ಬೋದು. ಈಗ IPLನಲ್ಲಿ ಎಂತೆಂತಹ ಯಂಗ್ ಟ್ಯಾಲೆಂಟೆಡ್ಗಳು ನಿಮ್ಮ ಕಣ್ಣ ಮುಂದೆ ಬಂದಿದ್ದಾರೆ ಅಂತ ನಿಮಗೆಲ್ರಿಗೂ ಕೂಡ ಗೊತ್ತೇ ಇದೆ. ಅವರೆಲ್ಲರನ್ನ ಕೂಡ ಕೇಳಿದ್ರೆ, ನಿಮ್ಮ ಐಕಾನ್ ಯಾರು ಅಂತ ಕೇಳಿದ್ರೆ ಅವರೆಲ್ಲರೂ ಹೇಳುವುದು ಒಂದೇ ಉತ್ತರ, ಅದು ವಿರಾಟ್ ಕೊಹ್ಲಿ. ಸ್ನೇಹಿತರೆ, ವಿರಾಟ್ ಕೊಹ್ಲಿ ಅವರು ಭಾರತದ ಅತ್ಯಂತ ಅದ್ಭುತ ಕ್ರಿಕೆಟ್ ಆಟಗಾರ ಅಂತ ಹೇಳಿದ್ರೆ ತಪ್ಪೇನಿಲ್ಲ. ಜಗತ್ತು ಕಂಡಂತಹ ಅತ್ಯಂತ ಅದ್ಭುತ ಕ್ರಿಕೆಟ್ ಆಟಗಾರರಲ್ಲಿ ವಿರಾಟ್ ಕೊಹ್ಲಿ ಅವರು ಕೂಡ ಒಬ್ಬರು. ಇವರು ಮಾಡಿರುವಂತಹ ದಾಖಲೆಗಳನ್ನ ಬೇರೆ ಯಾವ ಆಟಗಾರರು ಕೂಡ ಮಾಡೋದಕ್ಕೆ ಸಾಧ್ಯವಿಲ್ಲ. ಅದೇ ರೀತಿ ಇವರು ಮೈದಾನದಲ್ಲಿ ಇವರು ಬ್ಯಾಟಿಂಗ್ ಎತ್ತು ಬಂದರೆ ಅಭಿಮಾನಿಗಳು ಯಾವ ರೀತಿ ಹುಚ್ಚೆದ್ದು ಕುಣಿತಾರೆ, ಅದೇ ರೀತಿ ಇವರು ಆಡುವಂತಹ ಒಂದೊಂದು ಸ್ಟ್ರೋಕ್ಗೆ ಅವರದೇ ಆದಂತಹ ಸ್ಟೈಲ್ ಇದೆ. ಆ ಒಂದು ಸ್ಟೈಲಿಗೆ ಅದೆಷ್ಟೋ ಅಭಿಮಾನಿಗಳ ಬಳಗವನ್ನ ಕೂಡ ಹೊಂದಿದ್ದಾರೆ. ಅದೇ ರೀತಿ ವಿರಾಟ್ ಕೊಹ್ಲಿ ಅವರ ಫಿಟ್ನೆಸ್, ಅವರ ಧೈರ್ಯ, ಅವರ ನಿಷ್ಠತನ ಇವೆಲ್ಲದಕ್ಕೂ ಕೂಡ ವಿರಾಟ್ ಕೊಹ್ಲಿ ಅವರು ಯಂಗ್ ಟ್ಯಾಲೆಂಟೆಡ್ಗಳಿಗೆ ಸ್ಫೂರ್ತಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ವಿರಾಟ್ ಕೊಹ್ಲಿ ಅವರಿಗೆ ಹೇಟರ್ಸ್ಗಳು ಇಲ್ಲ ಅಂತ ಏನಿಲ್ಲ. ಅದೇ ರೀತಿ ದರ್ಶನ್ ಸರ್ ಅವರಿಗೂ ಕೂಡ ಹೇಟರ್ಸ್ಗಳು ಇಲ್ಲ ಅಂತ ಇಲ್ಲ. ಯಾರಾದರೂ ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ರೆ ಅವರಿಗೆ ಹೇಟರ್ಸ್ಗಳು ಹುಟ್ಟಿಕೊಳ್ಳುವುದು ಸಹಜ. ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿ ದರ್ಶನ್ ಅವರಿಗೆ ಯಾವ ರೀತಿ ಹೇಟರ್ಸ್ಗಳಿದ್ದಾರೋ ಅದೇ ರೀತಿ ವಿರಾಟ್ ಕೊಹ್ಲಿ ಅವರಿಗೂ ಕೂಡ ಹೇಟರ್ಸ್ಗಳಿದ್ದಾರೆ. ಸ್ನೇಹಿತರೆ, ನೀವು ಕೂಡ ವಿರಾಟ್ ಕೊಹ್ಲಿ ಹಾಗೂ challenging star darshan ಅವರ ಅಭಿಮಾನಿಯಾಗಿದ್ದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಅನ್ನು ಮಾಡಿ. ಅದೇ ರೀತಿ ನೀವು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನು ಮಾಡಿಕೊಳ್ಳಿ. ಅದೇ ರೀತಿ ಒಂದು ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೂ ಕೂಡ ಹಾಗೂ ದರ್ಶನ್ ಸರ್ ಹಾಗೂ ವಿರಾಟ್ ಕೊಹ್ಲಿ ಅವರ ಹೇಟರ್ಸ್ಗಳಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ದಯವಿಟ್ಟು ಈ ಒಂದು ವಿಡಿಯೋವನ್ನ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಮಾಹಿತಿಯೊಂದಿಗೆ ಸಿಗ್ತೇನೆ. ಧನ್ಯವಾದಗಳು.